ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ದಿಢೀರಾಗಿ ಬಹುಬೇಗನೆ ಮಾಡುವಂತಹ ಚಕ್ಲಿ ರೆಸಿಪಿಯೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬರುತ್ತೆ. ಈ ಚಕ್ಲಿ ತಿಂತಾ ಇದ್ದರೆ ಹಾಗೆ ತಿನ್ನೋಣ ಅನ್ನೋಷ್ಟು ರುಚಿಯಾಗಿರುತ್ತೆ. ಅಷ್ಟು ಟೇಸ್ಟಿಯಾಗಿರುವಂತಹ ಚಕ್ಲಿ. ಅಂಗೈಯಷ್ಟು ಅಗಲದಷ್ಟು ದೊಡ್ಡದಾಗಿ ಈ ಚಕ್ಲಿನ ಮಾಡ್ಕೊಳ್ಬಹುದು. ಬನ್ನಿ ಹಾಗಿದ್ರೆ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ಈ ಚಕ್ಲಿನ ಯಾವ ಥರ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿಗೆ ಒಂದೆರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈ ನೀರು ಒಂದು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ತೀರಾ ಕುದಿಯೋ ಥರ ನೀರು ಕಾಯಿಸ್ಕೊಳ್ಬಾರ್ದು. ಒಂದು ಸ್ವಲ್ಪ ನೋಡಿ ಈ ಥರ ಗುಳುಗುಳೆ ಥರ ನೀರು ಕಾದಿದೆ ಅಂದಾಗ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲಿಟ್ಟು ಈ ರವೆ ಹಾಕೊಳ್ತಾ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರವೆನ ಹಾಕೊಳ್ತಾ ಇರಬೇಕಾದ್ರೆ ಗಂಟುಗಳು ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀರನ್ನು ಜಾಸ್ತಿ ಕಾಯಿಸ್ಕೊಳ್ದೆ ಒಂದು ಸ್ವಲ್ಪ ಕಾದಿದೆ ಅನ್ನೋಷ್ಟು ನೀರಿನಲ್ಲಿ ಈ ರವೆನ ಹಾಕೊಳ್ತಾ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಯಾವುದೇ ಥರದ ಗಂಟುಗಳಿಲ್ಲದೆ ಇರೋ ಥರ ಚೆನ್ನಾಗಿ ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಸಣ್ಣ ಉರಿನಲ್ಲೇ ಇಟ್ಟು ರವೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ರವೆ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ರವೆ ಇವಾಗ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬಂದಿದೆ. ಇಷ್ಟಿದ್ರೆ ಸಾಕಾಗುತ್ತೆ. ನಂತರ ಈ ರವೆಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಕೂಡ ರವೆನಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಗ್ಯಾಸನ್ನು ಲೋ ಫ್ಲೇಮ್ನಲ್ಲೇ ಇಟ್ಟೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಅರ್ಧ ಕಪ್ ರವೆಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಮತ್ತು 2 ಕಪ್ ಆಗುವಷ್ಟು ನೀರನ್ನು ಹಾಕಿಕೊಂಡು ಈ ಒಂದು ಚಕ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ರವೆನಲ್ಲಿ ಪೂರ್ತಿಯಾಗಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಅಜ್ವೈನವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕೈನಲ್ಲಿ ಉಜ್ಜಿಬಿಟ್ಟು ಅಜ್ವೈನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವೆರಡನ್ನು ಕೂಡ ಮತ್ತೆ ನಾನಿಲ್ಲಿ ಚೆನ್ನಾಗಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಇವಾಗ ಚೆನ್ನಾಗಿ ಕಾದಿರುವಂತಹ 1 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟಿಗೆ ಹಾಕೊಂಡ ತಕ್ಷಣ ಅದು ಒಂದು ಸ್ವಲ್ಪ ನೊರೆ ನೊರೆ ಥರ ಬರಬೇಕು, ಅಷ್ಟು ಕಾದಿರಬೇಕು ಎಣ್ಣೆ. ನೀವು ಎಣ್ಣೆ ಬದಲಿಗೆ ಬೆಣ್ಣೆ ಅಥವಾ ತುಪ್ಪನೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ಎಣ್ಣೆ ಹಾಕೊಂಡಾದ್ಮೇಲೆ ನಾನಿಲ್ಲಿ ಪೂರ್ತಿ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಾಗಿದೆ. ಇದಿವಾಗ ತಯಾರಾಗಿದೆ. ನಾನಿಲ್ಲಿ ಒಂದು ತಟ್ಟೆನಿಂದ ಮುಚ್ಚಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಒಂದೆರಡು ನಿಮಿಷ ಹಬೆನಲ್ಲೇ ಹಿಟ್ಟು ಒಂದು ಸ್ವಲ್ಪ ಬೇಯಲಿ ಅಂತ ಬಿಡ್ತಾ ಇದ್ದೀನಿ. ಒಂದೆರಡು ನಿಮಿಷ ಆದಮೇಲೆ ಮತ್ತೆ ಪುನಃ ಹಿಟ್ಟನ್ನು ನಾನಿಲ್ಲಿ ಚೆನ್ನಾಗಿ ಕೈನಿಂದ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ಬಿಸಿ ಇರುತ್ತೆ, ಒಂದು ಸ್ವಲ್ಪ ಕೈನ ಹಸಿ ಮಾಡಿಕೊಂಡು ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ತಣ್ಣೀರಿನಲ್ಲಿ ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ನೋಡಿ, ಹಿಟ್ಟು ನಾನಿಲ್ಲಿ ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾದ್ಕೊಳ್ತಾ ಇದ್ದೀನಿ. ಕಡಾಯಿ ಇನ್ನೂ ಸ್ವಲ್ಪ ಬಿಸಿಯಾಗಿತ್ತು, ಹಾಗಾಗಿ ನಾನಿಲ್ಲಿ ತಟ್ಟೆನಲ್ಲಿ ತೆಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ.
ಈ ಹಿಟ್ಟು ನಾದ್ಕೊಳ್ಬೇಕಾದ್ರೆ ಮತ್ತೆ ಎಕ್ಸ್ಟ್ರಾ ನೀರೇನು ಹಾಕ್ಕೊಂಡಿಲ್ಲ. ನಾನೇನು 2 ಕಪ್ ನೀರಿನಲ್ಲಿ ರವೆನ ಮತ್ತು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ನೋ ಆ ನೀರೇ ಇದಕ್ಕೆ ಸಾಕಾಗಿದೆ. ನಿಮಗೆ ಒಂದು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ನಾದ್ಕೊಳ್ಬಹುದು. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಚಕ್ಲಿ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಯಾವುದೇ ಥರದ ಚಕ್ಲಿ ಕಟ್ ಆಗದೆ ಇರೋ ಥರ ರೌಂಡಾಗಿ ಚಕ್ಲಿ ತಯಾರಾಗುತ್ತೆ. ನೋಡಿ, ಹಿಟ್ಟನ್ನು ನಾನಿಲ್ಲಿ ಚೆನ್ನಾಗಿ ನಾದ್ಕೊಂಡಾಗಿದೆ. ಈ ಹಿಟ್ಟನ್ನು ನಾನಿಲ್ಲಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಹಿಟ್ಟು ನೆಂದಷ್ಟು ಚಕ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಹಿಟ್ಟು ಕಲಿಸ್ಕೊಂಡಾದ್ಮೇಲೆ ಒಂದು ಪ್ಲೇಟಿಂದ ಮುಚ್ಚಿ ಒಂದು 10 ನಿಮಿಷ ಈ ಹಿಟ್ಟು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. 10 ನಿಮಿಷ ಆದಮೇಲೆ ನಂತರ ನಾನು ಈ ಹಿಟ್ಟನ್ನು ಮತ್ತೆ ಒಂದು ಸತಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ನಾದಿದಷ್ಟು ಪರ್ಫೆಕ್ಟ್ ಆಗಿರುವಂತಹ ರೌಂಡ್ ಆಗಿರುವಂತಹ ಚಕ್ಲಿ ತಯಾರಾಗುತ್ತೆ. ನೋಡಿ, ಮತ್ತೊಂದು ಸತಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡಾದ ನಂತರ ಒಂದು ಸ್ವಲ್ಪ ಹಿಟ್ಟನ್ನು ನಾನಿಲ್ಲಿ ಒಂದು ಸ್ವಲ್ಪ ಈ ಥರ ಉದ್ದಕ್ಕೆ ಮಾಡಿಕೊಂಡು ಉಳ್ಳೆ ಥರ ಮಾಡ್ಕೊಳ್ತಾ ಇದ್ದೀನಿ. ಚಕ್ಲಿ ಮಣೆ ಒಳಗಡೆ ಹಾಕ್ಕೊಳ್ಳೋದಕ್ಕೆ ಉದ್ದುದ್ದ ಉಳ್ಳೆ ಥರ ಮಾಡಿಕೊಂಡು ನಂತರ ನೋಡಿ, ನಾನಿಲ್ಲಿ ಚಕ್ಲಿ ಮಣೆನ ತಗೊಂಡು ಚಕ್ಲಿ ಮಾಡುವಂಥ ಪ್ಲೇಟನ್ನು ಚಕ್ಲಿ ಮಣೆ ಒಳಗಡೆ ಹಾಕಿ, ಹಾಗೆಯೇ ಚಕ್ಲಿ ಮಣೆಗೆ ಒಂದು ಸ್ವಲ್ಪ ಸುತ್ತಲೂ ಎಣ್ಣೆನ ಸವರಿ ರೆಡಿ ಮಾಡಿಟ್ಟಿರುವಂತಹ ಹಿಟ್ಟಿನ ಉಳ್ಳೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಚಕ್ಲಿ ಮಣೆನ ಕ್ಲೋಸ್ ಮಾಡಿ ಚಕ್ಲಿನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಇವಾಗ ಚಕ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಚಕ್ಲಿ. ನೀವು ಈ ಥರ ಚಕ್ಲಿ ಹಾಕಬೇಕಾದ್ರೆ ಮಧ್ಯ ಕಟ್ಟಾಗ್ತಾ ಇದೆ ಅಂತಂದಾಗ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ನಾದ್ಕೊಂಡು ಪುನಃ ನೀವು ಚಕ್ಲಿನ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಚಕ್ಲಿ ತಯಾರಾಗುತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಂಡಿರ್ತೀವೋ ನೋಡಿ ಅಷ್ಟು ಪರ್ಫೆಕ್ಟಾಗಿ ರೌಂಡಾಗಿ ಕಟ್ ಹಾಕದೇ ಇರೋ ಥರ ಈ ಚಕ್ಲಿ ತಯಾರಾಗುತ್ತೆ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು ಈ ಚಕ್ಲಿ. ಹಿಟ್ಟು ಒಂದು ನಾವು ಚೆನ್ನಾಗಿ ಪರ್ಫೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟ್ ಆದಂತಹ ಶೇಪಲ್ಲಿ ಚಕ್ಲಿ ತಯಾರಾಗುತ್ತೆ. ನೋಡಿ, ಇವಾಗ ಒಂದು ಚಕ್ಲಿನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಸುಲಭವಾಗಿ ಈ ಚಕ್ಲಿನ ನಾವು ಈ ಥರ ಕೈನಲ್ಲಿ ಎತ್ಬಿಟ್ಟು ಎಣ್ಣೆಗೆ ಹಾಕ್ಕೊಳ್ಬಹುದು. ನೋಡಿ, ಎಷ್ಟು ಸೂಪರಾಗಿ ಚೆನ್ನಾಗಿ ಬಂದಿದೆ ಅಂತ ಚಕ್ಲಿ. ಈ ಚಕ್ಲಿನ ಒಂದೇ ಸತಿ ನಾವು ಹಾಕಿಡಬಾರ್ದು. ಎಣ್ಣೆಯಲ್ಲಿ ಚಕ್ಲಿ ಕರಿತಾ ಇರಬೇಕಾದ್ರೆ ಮತ್ತೆ ನಾವು ಈ ಕಡೆ ಚಕ್ಲಿನ ಹಾಕೊಳ್ಬಹುದು. ಒಂದೇ ಸತಿ ನಾವು ಚಕ್ಲಿನ ಹಾಕೊಂಡಿಟ್ಬಿಟ್ರೆ ಚಕ್ಲಿ ಎಣ್ಣೆಯಲ್ಲಿ ಕರಿತಿರ್ಬೇಕಾದ್ರೆ ಮಾಡಿಟ್ಟಿರುವಂಥ ಚಕ್ಲಿ ಒಂದು ಸ್ವಲ್ಪ ಒಣಗ್ದಂಗಾಗಿ ಚಕ್ಲಿ ನಾವು ಎತ್ಬಿಟ್ಟು ಎಣ್ಣೆಗೆ ಹಾಕೋ ಅಷ್ಟರಲ್ಲಿ ಒಂದು ಸ್ವಲ್ಪ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಚಕ್ಲಿನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾ ಅದು ಫ್ರೈ ಆಗೋಷ್ಟರಲ್ಲಿ ನಾವು ಈ ಕಡೆ ಮತ್ತೆ ಚಕ್ಲಿನ ಮಾಡ್ಕೊಳ್ಬಹುದು. ಈ ಕಡೆ ಗ್ಯಾಸ್ ಸ್ಟವ್ ಆನ್ ಮಾಡಿ ನಾನು ಚಕ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದೆ ಇಲ್ವಾ ಅಂತ ಒಂದು ಸ್ವಲ್ಪ ಹಿಟ್ಟನ್ನು ಸೇರಿಸಿ ಆ ಹಿಟ್ಟು ಒಂದು ಸ್ವಲ್ಪ ಫ್ರೈ ಆಗಿ ತಕ್ಷಣಕ್ಕೆ ಮೇಲ್ ಬಂದಿದೆ ಅಂದಾಗ ಪರ್ಫೆಕ್ಟಾಗಿ ಎಣ್ಣೆ ಕಾದಿದೆ ಅಂತಾನೆ ಅರ್ಥ. ಕಾದಿರುವಂಥ ಎಣ್ಣೆಗೆ ನಾನಿಲ್ಲಿ ಚಕ್ಲಿನ ಹಾಕ್ಕೊಂಡು ಗ್ಯಾಸ್ ಫ್ಲೇಮನ್ನು ಮೀಡಿಯಂ ಉರಿನಲ್ಲಿಟ್ಟು ಈ ಚಕ್ಲಿನ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಗ್ಯಾಸ್ ಫ್ಲೇಮನ್ನ ಹೈ ಪ್ರಮಾಣದಲ್ಲಿಟ್ಟು ಈ ಚಕ್ಲಿನ ಫ್ರೈ ಮಾಡ್ಕೊಳ್ಬಾರ್ದು. ಚಕ್ಲಿ ಹಾಕಿದಾಗ ಫ್ರೈ ಆಗ್ತಾ ಅದ್ರಲ್ಲಿ ಬರುವಂಥ ನೊರೆ ಅಂಶ ಕಡಿಮೆ ಆಗಿದೆ ಅಂದಾಗ ನಾನಿಲ್ಲಿ ತಿರುವು ಹಾಕೊಂಡು ಚಕ್ಲಿನ ಇನ್ನೊಂದು ಬದಿಗೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಕ್ಲಿನ ತಕ್ಷಣಕ್ಕೆ ತಿರುವು ಹಾಕೊಳ್ಳೋಕೆ ಹೋದರೆ ಚಕ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹೀಗೆ ಚಕ್ಲಿನ ಎರಡು ಬದಿಗೂ ಒಂದೆರಡು ಸತಿ ಹಾಗೆ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಈ ಚಕ್ಲಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚಕ್ಲಿ ಇವಾಗ ತಯಾರಾಗಿದೆ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಈ ಚಕ್ಲಿ ತಯಾರಾಗುತ್ತೆ. ಮತ್ತು ನಿಮಗೆ ಎಷ್ಟು ದೊಡ್ಡದಾಗಿ ಬೇಕು ನೋಡಿ ಅಷ್ಟು ದೊಡ್ಡದಾಗಿ ಈ ಒಂದು ಚಕ್ಲಿನ ಮಾಡ್ಕೊಳ್ಬೋದು. ನಾನು ಮತ್ತೆ ಇನ್ನೊಂದು ಚಕ್ಲಿ ಕೂಡ ಹಾಕಿ ನಿಮಗೆ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಚಕ್ಲಿ ಹಾಕಿದಾಗ ಅದು ಫ್ರೈ ಆಗ್ತಾ ಒಂದು ಸ್ವಲ್ಪ ನೊರೆ ಅಂಶ ಕಡಿಮೆ ಆಗಿದೆ ಅಂದಾಗ ಮತ್ತೆ ನಾನಿಲ್ಲಿ ಚಕ್ಲಿನ ತಿರುವು ಹಾಕ್ಕೊಂಡು ಇನ್ನೊಂದು ಬದಿಗೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೊಂದೇ ಚಕ್ಲಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಾಯಿ ಒಂದು ಸ್ವಲ್ಪ ಚಿಕ್ಕದಾಗಿರೋದು ಕಾರಣಕ್ಕೆ ನಾನಿಲ್ಲಿ ಒಂದೊಂದೇ ಚಕ್ಲಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಚಕ್ಲಿನ ಎರಡು ಬದಿಗೂ ಒಂದೆರಡು ಸತಿ ಹಾಗೆ ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಈ ಚಕ್ಲಿ ತಯಾರಾಗುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಉಳಿದಂಥ ಹಿಟ್ಟಿನಿಂದ ಇದೇ ಥರ ನಾನು ಚಕ್ಲಿನ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಪರ್ಫೆಕ್ಟಾಗಿ ಚಕ್ಲಿ ತಯಾರಾಗಿದೆ ಅಂತ. ರವೆ ಅಕ್ಕಿ ಹಿಟ್ಟನ್ನು ಬಳಸಿ ಈ ಒಂದು ಚಕ್ಲಿನ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ಅತಿ ಕಡಿಮೆ ಸಮಯದಲ್ಲಿ ಕ್ರಿಸ್ಪಿ ಆಗಿರುವಂತಹ ಚಕ್ಲಿ ತಯಾರಾಗಿದೆ. ಇದೇ ಥರ ಇನ್ನೊಂದು ಚಕ್ಲಿ ರೆಸಿಪಿನೂ ಕೂಡ ಆಲ್ರೆಡಿ ನಮ್ಮ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆ ರೆಸಿಪಿ ವಿಡಿಯೋನು ಕೂಡ ಒಂದ್ಸತಿ ನೋಡಿ. ಕೇವಲ ಒಂದೇ ಹಿಟ್ಟನ್ನು ಬಳಸಿ ದಿಢೀರಾಗಿ ಮಾಡುವಂಥ ಚಕ್ಲಿ ರೆಸಿಪಿ ಒಂದ್ಸತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಈ ಒಂದು ಚಕ್ಲಿ ನಿಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಅಂಗೈಯಷ್ಟು ಅಗಲದಷ್ಟು ದೊಡ್ಡದಾಗಿ ಕೂಡ ಒಂದೆರಡು ಚಕ್ಲಿನ ಮಾಡ್ಕೊಂಡಿದ್ದೀನಿ. ಈ ಚಕ್ಲಿನ ಕೂಡ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಒಂದನ್ನು ನಾನಿಲ್ಲಿ ಬ್ರೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ತಿಂತಾ ಇದ್ದರೆ ಬಾಯಲ್ಲಿ ಹಾಗೆ ಕರಗೋಗುತ್ತೆ ಅನ್ನೋ ಥರ ಗರಿಗರಿಯಾಗಿ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಚಕ್ಲಿ ತಿಂತಾ ಇದ್ದರೆ ಹಾಗೆ ತಿನ್ನೋಣ ಅನ್ನೋಷ್ಟು ರುಚಿಯಾಗಿರುತ್ತೆ. ಹಬ್ಬದ ದಿನಗಳಲ್ಲಿ ಮಾಡುವಂತಹ ತಿಂಡಿ ರೆಸಿಪಿಗಳಲ್ಲಿ ಈ ಒಂದು ಚಕ್ಲಿ ತಿಂಡಿ ರೆಸಿಪಿನೂ ಕೂಡ ಒಂದು ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಚಕ್ಲಿ ರೆಸಿಪಿ ಎಷ್ಟು ಸುಲಭವಾಗಿ ದಿಢೀರಾಗಿ ಮಾಡ್ಕೊಳ್ಬೋದು ಅಂತ. ಇವತ್ತಿನ ಈ ಒಂದು ಚಕ್ಲಿ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು.